ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಮಂಜುಗೆ ಕರ್ಮ ರಿಟರ್ನ್ಸ್ ಅಂದ ಹಾಗೆ ಇಂದು ಹೀಗೆ ಗೌತಮಿ ಪ್ರೂವ್ ಮಾಡುವುದಕ್ಕೆ ಹೊರಟಿರುವುದೇನು? ಮತ್ತು ಮಂಜು ಮತ್ತು ಗೌತಮಿ ಮಧ್ಯೆ ಈಗ ಎಲ್ಲವೂ ಸರಿಯಿಲ್ಲ. ಇಬ್ಬರ ಮಧ್ಯೆ ಮನಸ್ತಾಪ ಬುಸುಗುಡುತ್ತಿದೆ, ಭಿನ್ನಾಭಿಪ್ರಾಯ ಭುಗಿಲೆದ್ದಿದೆ. ಎಷ್ಟರ ಮಟ್ಟಿಗೆ ಅಂದರೆ ಮಂಜು ಅವರನ್ನೇ ಗೌತಮಿ ಕ್ಯಾಪ್ಟನ್ಸಿ ರೇಸ್ನಿಂದ ಹೊರದಬ್ಬಿದ್ದಾರೆ. ಮಂಜು ಹಾಗೂ ಗೌತಮಿ ಮಧ್ಯೆ ಉತ್ತಮ ಒಡನಾಟ ಇತ್ತು. ಗೌತಮಿ ಅವರನ್ನು ಮಂಜು ಗೆಳೆಯ ಅಂತ ಕರೆಯುತ್ತಿದ್ದರು. ಮಂಜು ಅವರನ್ನು ಗೌತಮಿ ಗೆಳತಿ ಎಂದು ಕರೆಯುತ್ತಿದ್ದರು. ಆದರೆ TRP ranking ಚಟುವಟಿಕೆಯ ಬಳಿಕ ಗೌತಮಿ ಕ್ಯಾಪ್ಟನ್ ಆದ ನಂತರದಲ್ಲಿ ಗೆಳೆಯ ಮತ್ತು ಗೆಳತಿಯ ಗೆಳೆತನದಲ್ಲಿ ಬಿರುಕು ಮೂಡಲಾರಂಭಿಸಿದೆ. ಗೆಳೆಯ ಮತ್ತು ಗೆಳತಿ ಗೆಳೆತನದ ಮುಗಿದಿದೆ ಎಂಬ ಮಾತು ಗೌತಮಿ ಬಾಯಿಂದ ಬಂದಿದೆ. ಮತ್ತು ಅದು ತ್ರಿವಿಕ್ರಮ್ ಹಾಗೂ ಭವ್ಯಗೌಡ ಕ್ಯಾಪ್ಟನ್ಸಿ ರೇಸ್ನಲ್ಲಿದ್ದ ಸಂದರ್ಭ. ಆಗ ತಮ್ಮನ್ನ ಗೌತಮಿಯನ್ನು ಹಾಗೂ ಮೋಕ್ಷಿತಾರನ್ನು ನಾಮಿನೇಟ್ ಮಾಡಬಾರದು, ಮುಂದಿನ ವಾರದ ಕ್ಯಾಪ್ಟನ್ಸಿ ರೇಸ್ಗೆ ತಮ್ಮನ್ನ ಕನ್ಸಿಡರ್ ಮಾಡಬೇಕು ಎಂದು ತ್ರಿವಿಕ್ರಮ್ ಜೊತೆ ಮಂಜು ಫಿಕ್ಸಿಂಗ್ ಮಾಡಿಕೊಂಡರು, ಒಪ್ಪಂದ ಮಾಡಿಕೊಂಡರು. ತ್ರಿವಿಕ್ರಮ್ ಅವರನ್ನು ಮಂಜು ಗೌತಮಿ ಕ್ಯಾಪ್ಟನ್ ಮಾಡಿದರು. ಉತ್ತಮ ಕಳಪೆ ಕೊಡುವ ಸಂದರ್ಭದಲ್ಲಿ ಗೌತಮಿಗೆ ಮಂಜು, ಮಂಜುಗೆ ಗೌತಮಿ ಕೊಟ್ಟರು. ಮತ್ತು ಆದ್ರೀಗ ಕಾಲ ಬದಲಾಗಿದೆ. ಗೌತಮಿ ಕ್ಯಾಪ್ಟನ್ ಆದಮೇಲೆ ಎಲ್ಲವೂ ಚೇಂಜ್ ಆಗಿದೆ. ಎಷ್ಟರ ಮಟ್ಟಿಗೆ ಅಂದರೆ ಗೆಳೆಯ ಮಂಜು ಅವರನ್ನೇ ಕ್ಯಾಪ್ಟನ್ಸಿ ರೇಸ್ನಿಂದ ಗೌತಮಿ ಅವರು ಹೊರದಬ್ಬಿದ್ದಾರೆ. ಗೌತಮಿ ಕ್ಯಾಪ್ಟನ್ ಆದರೂ ಒಂದೇ, ಮಂಜು ಕ್ಯಾಪ್ಟನ್ ಆದರೂ ಒಂದೇ, ಏನೂ ವ್ಯತ್ಯಾಸ ಇರಲ್ಲ ಎಂಬ ಮಾತು ಈ ಹಿಂದೆ ಕೇಳಿಬಂದಿತ್ತು. ಮಂಜು ಮಾತನ್ನ ತಾವು ಕೇಳಲ್ಲ, ಸ್ವತಂತ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬಲ್ಲೆ, ಪಕ್ಷಪಾತ ನಡೆಯುವುದಿಲ್ಲ ಅಂತ ಬಿಗ್ ಬಾಸ್ ಮನೆಗೆ ಹಾಗೂ ವೀಕ್ಷಕರ ಮುಂದೆ ಪ್ರೂವ್ ಮಾಡುವ ಸಲುವಾಗಿ ಮಂಜು ಅವರನ್ನು ಗೌತಮಿ ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಗಿಟ್ಟರು ಅಥವಾ TRP ಚಟುವಟಿಕೆಗಳಲ್ಲಿ ಗೌತಮಿಗೆ ಮಂಜು ಕಡಿಮೆ TRP ಕೊಟ್ಟರು ಎಂಬ ಸಿಟ್ಟನ್ನು ಪದೇ ಪದೇ ಕ್ಲಾಸ್ ತೆಗೆದುಕೊಳ್ಳುವ ಮೂಲಕ ಹೊರಗೆ ಹಾಕಿದ್ದಾರೋ ಗೊತ್ತಿಲ್ಲ. ಒಟ್ನಲ್ಲಿ ಗೌತಮಿ ಹಾಗೂ ಮಂಜು ಮಧ್ಯೆ ಎಲ್ಲವೂ ಸರಿಯಿಲ್ಲ ಅನ್ನೋದಂತೂ ಪಕ್ಕಾ. ಇನ್ನು ಆಶ್ಚರ್ಯ ಏನಪ್ಪಾ ಅಂದರೆ ಮೋಕ್ಷಿತಾ ಆಡಿದ ಮಾತುಗಳು ನಿಜ ಅಂತ ಗೌತಮಿ ಅವರು ಒಪ್ಪಿಕೊಂಡು ಬಿಟ್ಟಿದ್ದಾರೆ. ಮತ್ತು ಹೈವೇ ಮತ್ತು ಪೆಟ್ಟಿ ಅಂಗಡಿ ಕರೆಕ್ಟ್ ಆಗಿದೆ, ಅದು ಕರೆಕ್ಟ್ ಆಗಿರೋದಕ್ಕೆ ನನಗೆ ಅಷ್ಟು ಹರ್ಟ್ ಆಗ್ತಿರೋದು. ಯಾವಾಗಲೂ ನಾನು ನಿಮ್ಮ ಜೊತೆ ಇರ್ತೀನಿ, ಮೂರು ಜನ ಇದ್ದಾಗಲೂ ನಾವಿಬ್ಬರೇ ಇದ್ದಾಗಲೂ ಒಟ್ಟಿಗೆ ಇದ್ವಿ. TRP ನಂಬರ್ಸ್ನ ನಾನು ಎಲ್ಲಿದ್ದೆ, ನೀವು ಎಲ್ಲಿದ್ರಿ ಅಂತ ನಾನು ನೋಡಿಕೊಂಡೇ ಹಂಗಿಲ್ಲ. ಮತ್ತು ಒಂದು ಸೆಕೆಂಡ್ ನೋಡಿಕೊಂಡೆ, ಜೊತೆಗಿದ್ದದ್ದು ಬೇರೆ, ಇಲ್ಲಿ ಭಿನ್ನಾಭಿಪ್ರಾಯಗಳು ಪ್ರತ್ಯೇಕ. ಮಂಜು ಬಗ್ಗೆ ಗೌತಮಿ ತಮ್ಮ ಅಸಮಾಧಾನವನ್ನು ಹೇಳಿದ್ದಾರೆ. ಮತ್ತು ಮೋಕ್ಷಿತಾ ಅವರಿಬ್ಬರೇ ಮಾತಾಡ್ತಾರೆ ಅಂತ ನಾವಿಬ್ಬರೇ ಇರುವಾಗ ನನಗೆ ನೀವು ಮಾತಾಡ್ತಿದ್ದೀರಾ ಅಂತ ಅನಿಸುತ್ತಿದೆ. ನಿಮ್ಮದೇ ಆಗುತ್ತೆ ಟಾಪಿಕ್, ನೀವೇ ಕೇಳಿಸಿಕೊಳ್ಳುವುದಿಲ್ಲ. ಬಹುಶಃ ಅವರು ಹೇಳಿದ್ದೇ ಲೈನ್ಸ್ ಕರೆಕ್ಟ್ ಇದೆ ಅಂತ ನಿಮಗೆ ಅನಿಸುತ್ತಿದೆ, ಯಾಕಂದರೆ ನಾನು ನಿಮ್ಮದನ್ನೇ ಡಿಸ್ಕಸ್ ಮಾಡುತ್ತಿದ್ದೆ ಮತ್ತು ಅನಿಸುತ್ತಿದೆ ಎಂದಿದ್ದಾರೆ ಗೌತಮಿ ಜಾಧವ್. ಈ ವೇಳೆ ಹೈವೇ ಪೆಟ್ಟಿ ಅಂಗಡಿ ಅಂದಿದ್ದಕ್ಕೆ ನೀವೇನು ಅರ್ಥ ಮಾಡಿಕೊಂಡ್ರಿ ಎಂದು ಮಂಜು ಪ್ರಶ್ನೆ ಮಾಡಿದಾಗ, ಹೈವೇ ಅಂದರೆ ನೆವರ್ ಎಡಿಟಿಂಗ್, ಪೆಟ್ಟಿ ಅಂಗಡಿ ಅಂದರೆ ತುಂಬ ಚಿಕ್ಕದು, ಅಲ್ಲೇ ಇದೆ ಅರ್ಥ ಎಂದು ಗೌತಮಿ. ಆದರೆ ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಎಂದು ಮಂಜು ಕೇಳಿದಾಗ, ಇರಬಹುದೇನೋ, ಅವರ ಬಾಯಲ್ಲಿ ಬಂದಾಗ ಎಕ್ಸ್ಪೆಕ್ಟ್ ಮಾಡ್ತೀನಿ ಎಂದರು ಗೌತಮಿ. ಕಾಲಿಗೆ ಬೀಳ್ತೀನಿ ಎಂದ ಗೌತಮಿ. ಟಾಸ್ಕ್ ಸಮಯದಲ್ಲಿ ಉಸ್ತುವಾರಿಗಳ ಮಧ್ಯೆ ವಾಗ್ವಾದ ನಡೆಯುತ್ತಿದ್ದು, ಈ ಸಮಯದಲ್ಲಿ ಮಂಜು ಮಧ್ಯೆ ಬಂದರು. ಆಗ ನೀವು ಮಾತನಾಡಬೇಡಿ, ಕಾಲಿಗೆ ಬಿದ್ದು ಬಿಡ್ತೀನಿ ಬೇಕಂದ್ರೆ ಅಂತೇಳಿ ಗೌತಮಿ ಸಿಟ್ಟಾದರು. ಉಸ್ತುವಾರಿ ಒಂದು ನಿರ್ಧಾರಕ್ಕೆ ಬಂದ ಮೇಲೆ ಮಂಜು ಮಧ್ಯೆ ಮಾತನಾಡಲು ಬಂದರು. ಆಗಲೂ ದಯವಿಟ್ಟು ಮಾತನಾಡಬೇಡಿ ಮಂಜು ಅವರೇ, ನಿಮಗೆ 20 ಸಲ ಹೇಳೋಕೆ ಆಗಲ್ಲ ಎಂದು ಗೌತಮಿ ಅವರು ಹೇಳಿದರು. ಕ್ಯಾಪ್ಟನ್ ಗೌತಮಿ ಅವರಿಂದ ಮಂಜುಗೆ ಪದೇ ಪದೇ ಕ್ಲಾಸ್ ಆಗುತ್ತಲೇ ಇದೆ. ಇದು ಎಲ್ಲಿಯವರೆಗೆ ಹೋಗಿ ಮುಟ್ಟುತ್ತೆ ಎಂದು ಕಾದು ನೋಡಬೇಕಿದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.